Hi friends, welcome back to my channel. ನಾನು ನಿಮ್ಮ ಸುಮಾ. ಇದು ನನ್ನ ಹಸ್ಬೆಂಡ್ ಬರ್ತ್ಡೇಗೆ ಕೇಕ್ ಕಟ್ ಮಾಡಿಸಿದ್ವಿ. ಅವರು ಕೆ ಅಷ್ಟು ವ್ಲಾಗ್ಗಳೆಲ್ಲ ಬರೋಕ್ಕೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾನು ಫೋರ್ಸಬಲಿ ಹಾಕಲ್ಲ. ಇದು ಬಂದ್ಬಿಟ್ಟು ಅವರು ಆ ಸೂಪರ್ವೈಸರ್ ಕೇಕ ಕಟ್ ಮಾಡಿಸಿದ್ರು, ನಾವು ಕೇಕ್ ಕಟ್ ಮಾಡಿಸಿದ್ವಿ. ಬಟ್ ಅವರು ಕೇಕ್ ತೊಗೊಬಂದಿದ್ರು. ಕೇಕ ಕಟ್ ಮಾಡಿಸುವಾಗ ಅವರ ಮೆಮೊರಿಗೋಸ್ಕರ ಈ ವಿಡಿಯೋಸ್ನ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ನಾನು ಫೆಬ್ರವರಿಲಿ ನನ್ನ ಮಗನ ಬರ್ತಡೇನೂ ಆಯಿತು, ಬಟ್ ಅದರದ್ದು ಕ್ಲಿಪ್ಪಿಂಗು ನಾನು ತೊಗೊಂಡಿಲ್ಲ. ಇದು ಬಂದುಬಿಟ್ಟು ತುಂಬ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿರೋದು ಸ್ಕೂಲ್ ಫಂಕ್ಷನಲ್ಲಿ ಮತ್ತು ನನ್ನ ಮಗಂದು ಆ್ಯನ್ಯುವಲ್ ಡೇನಲ್ಲಿ ಎಲ್ಲ ಹೋಗಿ ಪಾ ಹೋಗಿರುವಂಥ ಟೈಮಲ್ಲಿ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿರೋದು. ಇದು ನಮ್ಮ ಆದಿಚುಂಚನಗಿರಿ ಸ್ಕೂಲು, ನನ್ನ ಮಕ್ಕಳು ಹೋಗೋದು ಅದೇ ಸ್ಕೂಲಿಗೆ, ಅರಸೀಕೆರೆ. ನಾನಿಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಸ್ಪೋರ್ಟ್ಸ್ ಸ್ಪೋರ್ಟ್ಸು ಸ್ಪೋರ್ಟ್ಸ್ ಡೇನಲ್ಲಿ ಇದನ್ನು ತೆಕ್ಕೊಂಡಿರುವಂಥ ವಿಡಿಯೋ. ಇದು ತುಂಬಾ ಕಾಪಿರೈಟ್ ಬರುತ್ತೆ, ತುಂಬ ಸಾಂಗ್ಗಳೆಲ್ಲ ಹಾಕಿದ್ರಲ್ವ. ಇದು ನೋಡಿ, ನಾನು ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ನಮ್ಮ ಬಾಲಸುಬ್ರಹ್ಮಣ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮಿದು ಮತ್ತು ಕಾಲಭೈರವೇಶ್ವರ ಕಾಲಭೈರವ ದೇವ್ರದ್ದು ನಮ್ಮದು ಫೋಟೋನ ಇಡ್ತಾರೆ ಯಾವಾಗಲೂ. ಅಲ್ಲಿ ಪೂಜೆ ಆದಮೇಲೆ ನೆಕ್ಸ್ಟ್ ಫಂಕ್ಷನ್ನು ಸ್ಟಾರ್ಟ್ ಆಗೋದು ಈ ಸ್ಕೂಲಲ್ಲಿ. ತುಂಬ ಚೆನ್ನಾಗಿ ಸಾಂಪ್ರದಾಯಿಕವಾಗಿ ಫಂಕ್ಷನ್ನ ಮಾಡ್ತಾರೆ ಫ್ರೆಂಡ್ಸ್ ನಿಜವಾಗ್ಲೂ. ಇವಾಗ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ, ನಾವು ಎಲ್ಲ ಕೂತಿದ್ದೀವಿ. ಮತ್ತು ಇದು ಹೌಸ್ ಥರ ಈ ಥರ ಮಾಡಿದ್ದಾರೆ ಮಕ್ಕಳಿಗೆ. Pre K G, L K G ಮತ್ತು ಯು ಕೆ ಜಿ ಅವ್ರಿಗೆ ಮಾತ್ರ ಇತ್ತು ಇದು ಡ್ಯಾನ್ಸು. ಚೆನ್ನಾಗಿತ್ತು ಡ್ಯಾನ್ಸ್ ಎಲ್ಲ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇಲ್ಲಿ ನನ್ನ ಮಗ ಕೂಡ ಇದ್ದಾನೆ, ಹಂಗಾಗಿ ಫಂಕ್ಷ ಫಂಕ್ಷನ್ಗೆ ಬೆಳಗ್ಗೆ ಸೆವೆನ್ಗೆ ಸೆವೆನ್ ತರ್ಟಿಗೆ ಹೋಗಿದ್ವಿ. ಬಟ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ಬಂದ್ಬಿಟ್ಟು ಏಯ್ಟ್ ತರ್ಟಿ ನೈನ್ ಆಯಿತು ಅನಿಸುತ್ತೆ, ನೈನ್ ಆಯಿತು. ಬಟ್ ಅವ್ರು ಹೇಳಿರೋ ಟೈಮಿಗೆ ಮಕ್ಕಳು ಕರ್ಕೊಂಡು ಹೋಗ್ಬೇಕಲ್ವ, ಮುಂಚೆನೇ ಪ್ರಿಪ್ರೇಷನ್ಗಳು ಇರ್ತಾವಲ್ವ, ಹಾಗಾಗಿ ಈಗ ರೆಡ್ ಹೌಸ್ ಒಂದು ಹೋಯ್ತು. ಗ್ರೀನ್ ಹೌಸು, ಗ್ರೀನ್ ಕಲರ್ ಬಟ್ಟೆ ಹಾಕ್ಕೊಂಡಿರೋರು ನನ್ನ ಮಗ ಗ್ರೀನ್ ಕಲರ್ ಬಟ್ಟೆ ಹಾಕ, ಅವ್ರಿಗೆ ಎರಡು ಕಲರ್ ಬಟ್ಟೆ ಇದೆ, ಗ್ರೀನು ಟೀ ಶರ್ಟು ಮತ್ತು ರೆಡ್ಡು ಟೀ ಶರ್ಟು ಅವ್ರಿಗೆ ಬ ಯೂನಿಫಾರ್ಮು. ಇಲ್ಲಿ ಹಾಕೊಂಡು ಹೋಗ್ತಾ ಇದೆ ನೋಡಿ ಮಗು ಒಂದು ರೆಡ್ ಕಲರ್ದು ಆ ಥರ. ಮತ್ತು ಬೇಬಿ ಸಿಟ್ಟಿಂಗ್ ಅವ್ರಿಗೆ ವೈಟು ಹೇಳಿದ್ರು ಅನಿಸುತ್ತೆ. ನೋಡಿ ಅವ್ರು ಇವಾಗ ಬರ್ತಾರೆ ಎಲ್ಲರೂ. ತುಂಬ ಚೆನ್ನಾಗಿ ಗೆಸ್ಟ್ಗಳನ್ನ ಇನ್ವೈಟ್ ಮಾಡ್ಕೊಂಡು ಕರ್ ಕರ್ಕೊಂಬರ್ತಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಇವಾಗ ನೋಡಿ ಆಲ್ರೆಡಿ ಮಕ್ಕಳೆಲ್ಲ ಬಂದರು. ಸ್ವಲ್ಪ ವೀಡಿಯೋ ಆ ಕಡೆ ಈ ಕಡೆ ಆಗಿದೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಸ್ವಲ್ಪ ಕ್ಷಮೆ ಇರಲಿ. ಆಲ್ರೆಡಿ ನೋಡಿ ನಮ್ಮ ಅರಸೀಕೆರೆ ಪೊಲೀಸ್ ಅಧಿಕಾರಿಗಳು, ಮಹಿಳಾ ಅಧಿಕಾರಿ ಬಂದಿದ್ದರು. ಮತ್ತು ಒಬ್ಬರು ಡಾಕ್ಟ್ರ್ ಕರೆಸಿದ್ರು. ತುಂಬಾ ಚೆನ್ನಾಗಿ ಸ್ಪೀಚ್ ಕೊಟ್ಟರು ಫ್ರೆಂಡ್ಸ್ ಅವರು. ನೋಡಿ ವೈಟ್ ಡ್ರೆಸ್ಸಲ್ಲಿರೋರೆಲ್ಲ ಫ್ರೀ ಕೆ ಜಿ.
ನೋಡಿದ್ರಲ್ವ, ಇದು ನನ್ನ ಮಗ ಆ್ಯನ್ಯುವಲ್ ಡೇಗೆ ಅವರು ಟ್ರೈನಿಂಗ್ ಕೊಟ್ಟಿದ್ದರು. ಹಂಗಾಗಿ ಮನೆಯಲ್ಲಿ ನನ್ನ ಮಗಳಿಗೂ ಕೂಡ ಹೇಳ್ಕೊಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಅದರದ್ದು ನೆಕ್ಸ್ಟ್ ಮುಂದೆ ನೋಡಿ ಅದ್ರ ವೀಡಿಯೋ ಹಾಕಿದ್ದೀನಿ. ಅಂದರೆ ಕಾಪಿರೈಟ್ ಬರುತ್ತೆ ಅಂತ ಮ್ಯೂಸಿಕ್ ಏನೂ ಆ್ಯಡ್ ಮಾಡಿಲ್ಲ. ನಾನು ಮುಂಚೆನೇ ಹೇಳಿರೋ ಪ್ರಕಾರ ಇದು ಆ್ಯನ್ಯುವಲ್ ಡೇ. ಆ್ಯನ್ಯುವಲ್ ಡೇನೂ ತುಂಬ ಗ್ರ್ಯಾಂಡಾಗಿ ನಿಮಗೆ ಗೊತ್ತಾಗ್ತಾ ಇದೆ ಡೆಕೋರೇಷನಲ್ಲಿ ಎಲ್ ಇ ಡಿ ಇಲ್ಲಿ ಇದು ಮಾ ನಾವು ಇನ್ನೂ ಫೈವ್ ತರ್ಟಿಗೆ ಹೋಗಿದ್ವಿ.
ಸ್ವಾಮೀಜಿಯವರು ಬರ್ತಾರೆ, ಹಂಗಾಗಿ ಇಲ್ಲಿ.
ನಮಗೆ ಸ್ವಲ್ಪ ಫ್ರೈಸ್ ಎಲ್ಲ ಇತ್ತು, ಹಂಗಾಗಿ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಫ್ರೈಸ್ ಎಲ್ಲ ಅದೆಲ್ಲ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಳ್ಳಿಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ನನ್ನ ಮಗನಿಗೆ ಡ್ಯಾನ್ಸ್ ಇರೋ ಇದ್ರಿಂದ ಅವನು ಬಿಡೋದು, ಅವನಿಗೆ ಲಂಚ್ ಬಾಕ್ಸ್ ಕೊಡೋದು, ಅವೆಲ್ಲ ಅದರಲ್ಲೇ ಬ್ಯುಸಿ ಆಗೋದೆ ನಾನು. ಅವೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ಅವೆಲ್ಲ ಅವನಿಗೆ ಕರೆಕ್ಟ್ ಮಾಡಿ ಬಂದು ಕೆಲವೊಂದು ವೀಡಿಯೋನ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಫಂಕ್ಷನ್ಗಳೆಲ್ಲ ವರ್ಷದೆಲ್ಲ ಯಾವ ಥರ ಆಯಿತು ಏನು. ಇವಾಗ ನೋಡಿ, ನಾನು ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಕೂತಿದ್ದೀವಿ. ಆಲ್ರೆಡಿ ಎಷ್ಟು ಪೇರೆಂಟ್ಸ್ಗಳು ಬಂದಿದ್ದರು ಅಂದರೆ ಇನ್ನೂ ತು ಇನ್ನೂ ಕ್ರೌಡು ಕಡಿಮೆ ಇದೆ. ಆಮೇಲೆ ಆಮೇಲೆ ತುಂಬಾ ಕ್ರೌಡ್ ಆದರು ಅಂತ ಹೇಳ್ಬೋದು. ನಾವಿಲ್ಲಿ ಮಧ್ಯದಲ್ಲಿ ಕೂತಿದ್ವಿ. ಆಮೇಲೆ ಫಂಕ್ಷನ್ ಸ್ಟಾರ್ಟ್ ಆಯಿತು. ಸ್ವಾಮೀಜಿ ಸ್ಪೀಚ್ ಎಲ್ಲ ಮುಗ್ದು ಆಮೇಲೆ ಇದು ಡ್ಯಾನ್ಸ್ ಸ್ಟಾರ್ಟ್ ಆಗಿದ್ದು ಫ್ರೆಂಡ್ಸ್. ಇದು ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಡ್ಯಾನ್ಸು. ಕಾಪಿರೈಟ್ ಬರುತ್ತೆ ಅನ್ನೋಕ್ಕೋಸ್ ಕಾರಣಕ್ಕೋಸ್ಕರ ನಾನು ಇಲ್ಲಿ ಹಾಕಿಲ್ಲ. ಇವಾಗ ನೋಡಿ ನನ್ನ ಮಗನ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಇವಾಗ ನೋಡಿ ನನ್ನ ನನ್ನ ಮಗ ಸೆಂಟರಲ್ಲಿ ನಿಂತಿದ್ದಾನೆ. ಇವರು ಫೋಟೋಗ್ರಾಫರು ಸೆಂಟ್ರಲ್ಲಿ ನಮಗೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ರು. ನಾವು ಹೋಗಿ ಆ ಕಡೆ ಹೋಗಿ ಅಂತ ಕೂರಿಸ್ಬಿಟ್ವಿ. ನೋಡಿ ಅವನಿಗೆ ಆಯ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಮಾಡು ಅಂತ ಹೇಳ್ತಾ ಇದ್ದೆ. ನಾನು ಫ್ರಂಟಿಗೆ ಬಂದಿದ್ದೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಇವಾಗ ಒಂದು ಮಧ್ಯದಲ್ಲಿ ಒಂದು ಚೂರೇ ಚೂರು ಅದು ಸಾಂಗ್ ಹಾಕ್ತೀನಿ ನೋಡಿ, ಕಾಪಿರೈಟ್ ಬರುತ್ತೆ ಅಂತ ನಾನು ಇದು ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಮಾಡ್ದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ದೆ. ಫುಲ್ ವೀಡಿಯೋ ಹಾಕಿದ್ದೀನಿ ನೋಡಿ. ಒಂದು ನಾಲ್ಕು ಐದು ಡ್ಯಾನ್ಸಿಗೆ ಇವ್ರಿಗೆ ಮಿಕ್ಸ್ ಸೊ ಸ್ವಲ್ಪ ಸೊ ಸ್ವಲ್ಪ ತೊಗೊಂಡು ಐದು ಡ್ಯಾನ್ಸಿಗೆ ನಮಗೆ ಇದು ಮಾಡಿದರು. ಮತ್ತು ಮಕ್ಕಳಿಗೆ ಬಟ್ಟೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹುಡುಗಿರದ್ಕಿಂತ ಹುಡುಗರದ್ದು, ನನ್ನ ಮಗಂದಂತಲ್ಲ, ಹುಡುಗಿರ್ದು ಕಲರ್ ಸ್ವಲ್ಪ ಡಲ್ ಅನ್ನಿಸ್ತು ನನಗೆ. ಒಂಥರ ಸಿಮೆಂಟ್ ಕಲರು, ಗ್ರೇ ಕಲರ್ ಥರ ಇತ್ತು. ಹುಡುಗ್ರದ್ದು ಬಂದು ಪಿಸ್ತಾ ಗ್ರೀನ್ ಕಲರು ಇದು ಬಂದಿತ್ತು, ಮತ್ತು ವೈಟು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಿಮಗೆ ಲೈಟು ನಾರ್ಮಲ್ ಲೈಟ್ ಹಾಕಿದಾಗ ಗೊತ್ತಾಗುತ್ತೆ ಕಲರು. ಅಲ್ಲಿ ಕಲರ್ ಕಲರ್ ಲೈಟ್ನ ಆನ್ ಮಾಡ್ತಾ ಇರೋದ್ರಿಂದ ಮಕ್ಕಳಿಗೆ ಇದು ಮಾಡ್ತಿದ್ರು. ಮತ್ತು ಯಾವ ಮಕ್ಕಳೂ ಗಾಬರಿ ಆಗಲಿಲ್ಲ. ಅಷ್ಟು ಜನಗಳ ಮಧ್ಯೆ ತುಂಬಾ ಚೆನ್ನಾಗಿ ಮಾಡಿದರು. ಆದರೆ ಅವರು ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ತುಂಬಾ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್ ಮಕ್ಕಳು. ನನ್ನ ಮಗಂತೂ ತುಂಬ ಚೆನ್ನಾಗಿ ಮಾಡ್ದ. ನನ್ನ ಅದೇ ಎತ್ತವ್ರು ಹೆಗ್ಗಣನು ಮುದ್ದು ಅಂತಾರೆ, ಅವ್ರವ್ರ ಮಕ್ಕಳು ಅವ್ರವ್ರಿಗೆ ಚೆನ್ನಾಗೇ ಮಾಡಿರ್ತಾರೆ. ನನ್ನ ಮಗ ನನಗೆ ತುಂಬಾ ಚೆನ್ನಾಗಿ ಮಾಡ್ದ. ಮಿಕ್ಕಿದ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ನಾನು ನೋಡಿ ನೆಕ್ಸ್ಟ್ ಒಂದು ಸ್ವಲ್ಪ ಸ್ವಲ್ಪ ನಾನು ನಿಮಗೆ ಇದು ಮಾಡಿದ್ದೀನಿ, ಅಂದರೆ ಸಾಂಗ್ ಹಾಕಿದ್ದೀನಿ. ಒಂದು ಸೆಕೆಂಡು ಎಷ್ಟೋ ಗೊತ್ತಿಲ್ಲ ಅಷ್ಟು ಹಾಕಿದ್ದೀನಿ. ನೋಡೋಣ, ಕಾಪಿರೈಟ್ ಬಂದರೆ ರಿಮೂವ್ ಮಾಡೋಣ ಅದನ್ನು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದು ನನ್ನ ಮಗ ಅವರು ಇದು ಇದು ಬಿಡ್ತಿದ್ರಲ್ವಾ, ಡ್ರೋನು, ಆ ಡ್ರೋನ್ನೇ ನೋಡೋನು ಅದಂತೂ ತುಂಬ ಚೆನ್ನಾಗಿ ಮಾಡ್ದ ಅಂತ ಹೇಳ್ಬೋದು. ಡ್ಯಾನ್ಸ್ ನನಗೆ ತುಂಬಾ ಇಷ್ಟ ಆಯಿತು. ಇದು ಬಟ್ ಬಂದು ನಾನು ಯಾರಿಗೂ ಶೇರ್ ಮಾಡೋಕ್ಕಾಗಲಿಲ್ಲ ವೀಡಿಯೋಸು, ಬೇರೆ ಮೊಬೈಲಲ್ಲಿ ಮಾಡ್ಕೊಂಡಿದ್ದೆ, ಅದು ಯಾಕೋ ಶೇರೇ ಆಗಲಿಲ್ಲ, ವಿಡಿಯೋ ಲೆಂತಿ ಆಗಿತ್ತು ಅಂತ. ಇವಾಗ ನೋಡೋರೆಲ್ಲ ನನ್ನ ನೋಡಿದ್ರಲ್ವ, ಈ ಥರ ಒಂದು ಸ್ವಲ್ಪ ಐದು ಸಾಂಗನ್ನು ಮಿಕ್ಸ್ ಮಾಡಿ ಅವ್ರಿಗೆ ಡ್ಯಾನ್ಸಾಗಿ ಕಲಿಸ್ತಾರೆ. ಒಂದೇ ಸಾಂಗಿಗೆ ಅವ್ರಿಗೆ ಕೊರಿಯೋಗ್ರಫಿ ಮಾಡಲ್ಲ, ಅವ್ರವ್ರ ಟೀಚರ್ಸ್ಗಳೇ ಕಲಿಸ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ರು ಮಕ್ಕಳಿಗೆ. ನೋಡಿ ಇವಾಗ ಇದೊಂದು ದರ್ಶನ್ ಸಾಂಗ್ ಅನಿಸುತ್ತೆ ಇದು, ದರ್ಶನ್ದು ಸರ್ದು ಮೂವಿದು. ಚೆನ್ನಾಗಿತ್ತು ಎಲ್ಲ ಹಾಡು ಡ್ಯಾನ್ಸ್. ಮತ್ತು ಇನ್ನೊಂದೇನು ಗೊತ್ತಾ, ಅಬ್ಸರ್ವ್ ಮಾಡಿ ನೀವು, ಕೆಲ್ ಎಲ್ಲ ಮಕ್ಕಳನ್ನು ಮುಂದೆ ನಿಲ್ಲಿಸಲ್ಲ, ಎಲ್ಲ ಮಕ್ಕಳನ್ನು ಹಿಂದೆ ನಿಲ್ಲಿಸಲ್ಲ. ಕೆಲವೊಂದು ಹಾಡಿಗೆ ಇವ್ರ ಮುಂದೆ ಇರ್ತಾರೆ, ಕೆಲವೊಂದು ಹಾಡಿಗೆ ಇವ್ರ ಹಿಂದೆ ಹೋಗಿ ಅವ್ರ ಮುಂದೆ ಬರ್ತಾರೆ. ಈ ಥರ ಎಲ್ಲ ಅಂದರೆ ಯಾವ ಪೇರೆಂಟ್ಗೂ ಬೇಜಾರಾಗಬಾರ್ದು, ನೀನು ಹಿಂದೆ ಇದ್ದೀಯಾ ನಾನು ಮುಂದೆ ಇದ್ದೀಯಾ ಅಂತ ಬೇಜಾರಾಗಬಾರ್ದು. ಆ ಥರ ನನ್ನ ಮಗ ನೋಡಿ ಹುಡುಗಿಗೆ ನೀನು ಮಾಡು ನೀನು ಮಾಡು ಅಂತ ಪಕ್ಕದ ಪಾಪುಗೆ ಹೇಳ್ಕೊಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಮಾಡ್ದ, ಎಲ್ಲ ಮೆಮೊರಿಯಾಗಿ ಇಟ್ಕೊಂಡಿದ್ದ, ಯಾವ ಸ್ಟೆಪ್ಸ್ನೂ ಮರೀಲಿಲ್ಲ, ತುಂಬ ಚೆನ್ನಾಗಿ ಮಾಡ್ತಿದ್ದ. ನೋಡಿ ನನ್ನ ಇಟ್ಕೊಂಡು ನಗಾಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಮಾಡ್ದ ನನ್ನ ಮಗ. ನನಗಂತೂ ಡ್ಯಾನ್ಸು ತುಂಬಾ ಇಷ್ಟ ಆಯಿತು. ಇವಾಗ ನೆಕ್ಸ್ಟ್ ಹಾಡಿಗೆ ಇವರು ಹಿಂದೆ ಹೋಗ್ತಾರೆ, ಹಿಂದೆ ಇರೋರೆಲ್ಲ ಮುಂದೆ ಬರ್ತಾರೆ. ಅದನ್ನು ಅವ್ರಿಗೆ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ, ಯಾವ ಸಾಂಗ್ ಬಂದಾಗ ಹಿಂದೆ ಹೋಗಬೇಕು ಮುಂದೆ ಬರಬೇಕು ಅಂತ. ಮತ್ತು ಮಕ್ಕಳು ಮಕ್ಕಳು ತುಂಬ ಟಚ್ಚೇ ಮಾಡೋದಿಲ್ಲ ಫ್ರೆಂಡ್ಸ್, ಆ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಗೊತ್ತಾ, ಅಷ್ಟು ಮಾಡೋಲ್ಲ. ಅವ್ರು ಎಷ್ಟು ಹೇಳ್ಕೊಟ್ಟಿರ್ತಾರೆ ಟಚ್ಗೆ ಅಷ್ಟಷ್ಟೇ ಮಾಡೋದು. ನೋಡಿ ಇವಾಗ ಹಿಂದೆ ಹೋಗ್ತಾ ಇದ್ದಾರೆ, ಈಗ ಹಿಂದೆ ಇರೋರೆಲ್ಲ ಮುಂದೆ ಬರ್ತಾ ಇದ್ದಾರೆ. ಮುಂದೆ ಬಂದು ಮತ್ತೆ ಎರಡು ಹಾಡಿಗೆ ಅವರು ಡ್ಯಾನ್ಸ್ ಮಾಡ್ತಾರೆ, ಎರಡು ಹಾಡಿಗೆ ಅವ್ರು ಹಿಂದೆನೇ ಡ್ಯಾನ್ಸ್ ಮಾಡ್ತಾರೆ. ನನ್ನ ಮಗ ಹಿಂದೆ ಹೋದ್ರೂ ನಾನು ಹಿಂದೆ ಹೋದೆ ಅಂತ ಸುಮ್ಮನಿರಲಿಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವ್ಲಾಗ್, ಇದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಫ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ, ಓಕೆನಾ? ನೋಡಿ ಈ ಥರ ಇತ್ತು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ಫ್ರೆಂಡ್ಸ್. ಅಂದರೆ ನಾನು ವ್ಲಾಗ್ ಹಾಕಲ್ವಲ್ಲ ಕಂಟಿನ್ಯೂ ಆಗಿ, ಏನಾದರೂ ಎಲ್ಲಾದರೂ ಹೋದರೆ ಬಂದರೆ ಈ ಥರ ಹಾಕ್ತಾ ಇರ್ತೀನಿ. ಮತ್ತು ಇನ್ನೊಂದು, ನಮ್ಮ ಮಲೆಕಲ್ ತಿರುಪತಿಗೆ ಹೋಗಿದ್ದಾಗ ಅಲ್ಲಿ ಎಕ್ಸಿಬಿಷನ್ ಇದೆ, ಅಲ್ಲಿ ನಾನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ನಾನು ವೀಡಿಯೋ ನೆಕ್ಸ್ಟ್ ಭಾನುವಾರ ವೀಡಿಯೋ ಹಾಕ್ತೀನಲ್ಲ, ಆ ವೀಡಿಯೋದಲ್ಲಿ ನಾನು ಅಪ್ಲೋಡ ಮಾಡ್ತೀನಿ ನಾನು ನಿಮಗೆ. ನೋಡೋಣ ಏನು ಅನ್ನಿಸ್ತು ನಿಮ್ಮ ಅಭಿಪ್ರಾ ಅಭಿಪ್ರಾಯ. ಮತ್ತು ವ್ಲಾಗ್ ಹಾಕ್ತಾ ಇರಬೇಕಾ ಅಥವಾ ನಿಮಗೆ ಟೈಲರಿಂಗ್ ಜರ್ನಿನೇ ಬೇಕಾ, ಈ ಥರದ್ದೆಲ್ಲ ಆದರೆ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಾನು ನಿಮಗೆ ಯಾವ ಥರ ಬೇಕು ಆ ಥರನೇ ವೀಡಿಯೋಗಳನ್ನ ಹಾಕ್ತೀನಿ.
ನಾನು ಮುಂಚೆನೇ ಹೇಳಿರೋ ಪ್ರಕಾರ ನಮ್ಮ ಹಸ್ಬೆಂಡು ವೀಡಿಯೋಗಳಲ್ಲಿ ಬರೋಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್ನ. ಇಷ್ಟ ಬರದೇ ಇರೋರನ್ನ ಯಾರನ್ನೂ ಬಲವಂತವಾಗಿ ನನ್ನ ವೀಡಿಯೋಗಳಲ್ಲಿ ತರೋಕ್ಕೆ ನನಗೂ ಕೂಡ ಅಷ್ಟು ಇಷ್ಟ ಇಲ್ಲ. ಹಂಗಾಗಿ ನಾನು ನನ್ನ ಮಕ್ಕಳು ಆರಾಮಾಗಿ ವೀಡಿಯೋಗಳನ್ನ ಮಾಡಿಕೊಂಡು ನಾನು ಹೋಗಿರೋಂಥ ಯಾವ್ದಾದ್ರು ಒಂದು ಪ್ಲೇಸಿಗೆ ಹೋದಾಗ ಮತ್ತು ಏನಾದರೂ ಈ ಥರ ಇಂಪಾರ್ಟೆಂಟ್ ಫಂಕ್ಷನ್ಗಳಿದ್ದಾಗ ಆ ಥರ ಟೈಮಲ್ಲೆಲ್ಲ ಖಂಡಿತ ವೀಡಿಯೋ ಮಾಡಿಕೊಂಡು ನಿಮಗೆ ಅಪ್ಲೋಡ ಮಾಡ್ತೀನಿ. ನಿಮಗೆ ಇದು ಬೋರ್ ಆಗ್ತಾ ಇರ್ಬೋದೇನೋ, ತುಂಬ ಲೆಂತಿ ಆಯಿತು ಅಂತ ಫ್ರೆಂಡ್ಸ್. ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ. ನೋಡೋರು ನೋಡ್ತಾರೆ, ನೋಡದೇ ಇರೋರು ಅಯ್ಯೋ ಏನಪ್ಪ ಇದೆ ಎಷ್ಟೊಂದು ಲೆಂತಿಯಾಗಿ ಹಾಕ್ತಾಯಿದ್ದಾರೆ ಅಂತ ಅಂದ್ಕೊತಾರೆ. ಹಂಗಾಗಿ ಮುಗೀತು ಫ್ರೆಂಡ್ಸ್, ಆಲ್ರೆಡಿ ಮುಗೀತು. ಆ ಮಕ್ಕಳು ಕೂಡ ಬೇಗ ಬೇಗ ಡ್ಯಾನ್ಸ್ಗಳನ್ನ ತುಂಬ ನೀಟಾಗಿ ಮಾಡಿದ್ರು. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಹಂಗಾಗಿ ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ನನ್ನ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ಆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಂಡು ನಾನು ಆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮುಂಚಿತವಾಗಿ ಬರುತ್ತೆ. ನೀವು ಕೂಡ ಮುಂಚಿತವಾಗಿ ವಿಡಿಯೋನ ನೋಡ್ಬೋದು. ಇವಾಗ ನೋಡಿ, ಎಲ್ಲರೂ ಒಂದು ಫೋಟೋಗೆ ಫೋಸ್ ಕೊಡಬೇಕು ಈ ಥರ. ಆಮೇಲೆ ವಿಡಿಯೋಲ್ಲಿ ಡ್ಯಾನ್ಸ್ ಎಂಡ್ ಆಯಿತು.